ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಸಾಗರದ ಗಾಂಧಿ ಮಂದಿರದಲ್ಲಿ ಶನಿವಾರ ಕಾಂಗ್ರೆಸ್ ಪಕ್ಷದ ವತಿಯಿಂದ ಲೋಕಸಭಾ ಚುನಾವಣಾ ಹಿನ್ನೆಲೆಯಲ್ಲಿ ಕರೆಯಲಾಗಿದ್ದ ಬೂತ್ ಮಟ್ಟದ ಮಹಿಳಾ ಕಾರ್ಯಕರ್ತರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಸಾಗರ ಕ್ಷೇತ್ರದ ಶಾಸಕ ಗೋಪಾಲಕೃಷ್ಣ ಬೇಳೂರು, ಬಿ.ವೈ. ರಾಘವೇಂದ್ರ ಮತ್ತು ಹರತಾಳು ಹಾಲಪ್ಪ ಕಾಮಗಾರಿಗಳಿಗೆ ಆದೇಶ ಮಾಡಿದ್ದಾರೆ ವಿನಃ ಯಾವುದಕ್ಕೂ ಹಣ ಬಿಡುಗಡೆ ಮಾಡಿಸಿರಲಿಲ್ಲ. ಹಿಂದಿನ ಸರ್ಕಾರ ಜನಪರವಾಗಿ ಕೆಲಸ ಮಾಡಿಲ್ಲ. ಜನಪರ ಕೆಲಸ ಮಾಡುವ ಜೊತೆಗೆ ಅಭಿವೃದ್ಧಿ ಮಾಡುವುದು ನಮ್ಮ ಜವಾಬ್ದಾರಿಯಾಗಿದೆ. ಜನರ ಆಶೋತ್ತರಗಳಿಗೆ ಪೂರಕವಾಗಿ ಕ್ಷೇತ್ರಾದ್ಯಂತ ಅಭಿವೃದ್ಧಿ ಕೆಲಸಗಳು ನಡೆಯುತ್ತಿದೆ. ಲೋಕಸಭಾ ಚುನಾವಣೆಯಲ್ಲಿ ಸಹ ನಮ್ಮ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ನಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಮತ ಕೊಡಿಸುವ ಹೊಣೆಗಾರಿಕೆ ನಮ್ಮದಾಗಿದೆ. ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಜನರ ಮನಸ್ಸಿಗೆ ತಲುಪಿದೆ. ನಮ್ಮ ಅಭ್ಯರ್ಥಿ ಗೆಲುವು ನಿಶ್ಚಿತ ಎಂದು ಗೋಪಾಲಕೃಷ್ಣ ಬೇಳೂರವರು ಸಭೆಯಲ್ಲಿ ಹೇಳಿದರು.
ಸಂಪರ್ಕ ರಸ್ತೆಗಳಿಗೂ ಸಹ ಕೊಡಬೇಕಂತ ತೀರ್ಮಾನ ಮಾಡಿದೆ. ನಬಾರ್ಡಿಂದ ಕೊಡ್ದೋದ್ರೆ ನಿಲ್ಲಿಸಿದ್ರು ಪರವಾಗಿಲ್ಲ, ನಮ್ಮ CMGSYಯಲ್ಲಿ ಇಡೀ ನಮ್ಮ ತಾಲೂಕಿನಲ್ಲಿ 60-70 ಕಿಲೋಮೀಟರ್ ಕೊಡಬೇಕು ಸಂಪರ್ಕ ರಸ್ತೆಗಳನ್ನಂತಲೂ ರಾಜ್ಯ ಸರ್ಕಾರ ತೀರ್ಮಾನ ಮಾಡ್ತಾ ಇದ್ದಾರೆ. ಕೆರೆ ಕಟ್ಟೆಗಳನ್ನ ಅಭಿವೃದ್ಧಿ ಮಾಡಬೇಕಂತ ಚಿಂತನೆ ಮಾಡಿದ್ದಾರೆ. ಸಂಪರ್ಕ ರಸ್ತೆ ಜೊತೆಗೆ ಎಲ್ಲಾ ರಸ್ತೆಗಳನ್ನು ಅಭಿವೃದ್ಧಿ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಈಗಾಗಲೇ ನೋಡಿ, ಸಾಗರ ಸಿಟಿಯಲ್ಲಿ ನಮ್ಮೆಲ್ಲಾ ರಸ್ತೆಗಳನ್ನು ಡಬಲ್ ರೋಡ್ ಮಾಡಕ್ಕೆ ನಮ್ಮ ರಾಜ್ಯ ಸರ್ಕಾರದಲ್ಲಿ ದುಡ್ಡು ಕೊಟ್ಟಿದ್ದಾರೆ. ಬಿಜೆಪಿ ಸುಮ್ಮನೆ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಅವರು ಸುಮ್ಮನೆ ಆರ್ಡರ್ ಮಾಡಿ ಹೋಗಿದ್ದಾರೆ ಬಿಟ್ರೆ ಎಲ್ಲೂ ಹಣ ದುಡ್ಡು ಅವ್ರ ಹತ್ರ ಇರಲಿಲ್ಲ. ಎಲ್ಲ ರಸ್ತೆಗಳನ್ನು ಆರ್ಡರ್ ಮಾಡಿ ಹೋಗಿದ್ದಾರೆ, ದುಡ್ಡೇ ಬಿಡುಗಡೆ ಮಾಡಿಲ್ಲ. ರಾಘವೇಂದ್ರ ಮೊನ್ನೆ ದೊಡ್ಡ ಸುಳ್ಳು ಹೇಳಿದ್ದಾರೆ. ಜಯಂತಣ್ಣ, ಜೋಗ ಅಭಿವೃದ್ಧಿಗೆ ಅವರು ಆರ್ಡರ್ ಮಾಡಿದ್ರು 180 ಕೋಟಿ, ಆದ್ರೆ 1 ರೂಪಾಯಿ ಕೊಟ್ಟಿಲ್ಲ. ಅವನು ಇದ್ರಲ್ಲಿ ಪ್ರಣಾಳಿಕೆಯಲ್ಲಿ ಹಾಕೊಂಡ್ಬಿಟ್ಟಿದ್ದಾನೆ, ನಾನು 80 ಕೋಟಿ ಬಿಡುಗಡೆ ಮಾಡಿದ್ದೇನೆ. ಅಲ್ಲಿ ಬಿಡುಗಡೆ ಆಗಿದೆ 20 ಕೋಟಿ, ಅದು ನಮ್ಮ ಸರ್ಕಾರ ಬಂದ ಮೇಲೆ ಬಿಡುಗಡೆ ಮಾಡಿದ್ದೇನೆ. ಎಷ್ಟು ಸುಳ್ಳು ಹೇಳ್ತಾರಂದ್ರೆ, 1 ರೂಪಾಯಿ ಬಿಡುಗಡೆ ಮಾಡ್ದೇನೆ 180 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದು ಸತ್ಯ ಅಂದ್ರೆ ಆರ್ಡ್ರು, ಆದ್ರೆ 1 ರೂಪಾಯಿ ಬಿಡುಗಡೆ ಮಾಡಿಲ್ಲ. ಈಗ ನಾವು ಅದನ್ನು ಬಿಡುಗಡೆ ಮಾಡಿ 70 ಲಕ್ಷ 70 ಕೋಟಿ ರೂಪಾಯಿ ಫೈನಾನ್ಸ್ ಅಲ್ಲಿ ಇದೆ, ಅದು ಸಹ ಬಿಡುಗಡೆ ಆಗುತ್ತೆ ಸದ್ಯದಲ್ಲಿ. ಹಾಗೆ ಜನಪರವಾಗಿ ಅವ್ರು ಕೆಲಸ ಮಾಡಿದ್ದಿಲ್ಲ. ಈಗ ನಾವು ಮಾಡಬೇಕು ಎಲ್ಲಾ ರಸ್ತೆಗಳಿಗೂ, ಈ ಬೈಪಾಸ್ ರಸ್ತೆ, ಇನ್ನೊಂದು ರಸ್ತೆ, ಯಾವ್ದಕ್ಕೂ ದುಡ್ಡು ಬಿಡುಗಡೆ ಮಾಡಿಲ್ಲ. ಹಾಲಪ್ಪ ಎಲ್ಲದಕ್ಕೂ ಆರ್ಡರ್ ಮಾಡಿದ್ದೀನಿ. ಅವರು ಈಗ ಹಿಂದೆ ಸಹ ತುಂಬಾ ಪ್ರಧಾನ ಕಾರ್ಯದರ್ಶಿಯಾಗಿ ಎಲ್ಲ ಕೆಲಸ ಮಾಡಿದ್ದಾರೆ, ತುಂಬಾ ಆಕ್ಟಿವ್ ಆಗಿ ಮಾಡ್ತಾರೆ. ಯಾಕೆ ಅದಕ್ಕೆ ಸಹಕಾರ ನಮ್ಮ ಜಯಂತಣ್ಣವರು. ಜಯಂತಣ್ಣವರು ಇಷ್ಟು ವರ್ಷಗಳ ಕಾಲ ಪಕ್ಷದ ಅಧ್ಯಕ್ಷರಾಗಿ ತುಂಬಾ ಹಾರ್ಡ್ ಆಗಿ ಕೆಲಸ ಮಾಡಿದ್ದಾರೆ. ಅವರ ನೇತೃತ್ವದಲ್ಲಿ ಪಕ್ಷ ಹೋಸರಿ ನನ್ನ ಅವರ ಇದರಲ್ಲೇ ನಾನು ಗೆದ್ದು ಬಂದಿದ್ದೆ. ಅವರು ಮುಂದುವರ್ಸಿನ ಹೋಗ್ರಿ ಅಂದ್ರೆ ಇಲ್ಲ ನಂಗೆ ಬೇಡ ಅಂತ ಅವರು ಹೇಳಿ ಅವ್ರು ಬೇಡ ಅಂತ ಹೇಳಿದ ಮೇಲೆ ಆಮೇಲೆ ನಾವು ಸುಮ್ಮನೆ ಕೂರಕ್ಕೂ ಆಗ್ಲಿಲ್ಲ. ಹೇಳ್ತಾನೆ ಬಿಡ್ದನ್ ಬಿಟ್ಟು ನಾವು ಮಾಡೋ ಪ್ರಶ್ನೆ ಇರಲಿಲ್ಲ. ಕೊನೆಗೆ ನಾವೇನ್ ಮಾಡಿದ್ವಿ, ಇಲ್ಲ ಇಲ್ಲ ನೀವು ಗ್ಯಾರಂಟಿ ಕಾರ್ಡ್ ಅಲ್ಲಿ ಅಧ್ಯಕ್ಷರಾಗ್ಬೇಕಂತಲೂ ಸಹ ಹೇಳಿ ಅವ್ರಿಗೆ ಒಂದು ಅಧ್ಯಕ್ಷರನ್ನು ಮಾಡಿದ್ದೀವಿ. ಅವರ ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಈ ಒಂದು ತಂಡವನ್ನ ಅವ್ರು ತೆಗೆದುಕೊಂಡು ಹೋಗ್ಬೇಕು. ಅವರು ಯಾವತ್ತೂ ಈ ಪಕ್ಷಕ್ಕಾಗಿ ಇಷ್ಟು ವರ್ಷಗಳ ಕಾಲ ನಮ್ಮ ಪಕ್ಷಕ್ಕಾಗಿ ದುಡಿದಾರೆ. ಜೈ ಮಾಡ್ತಾರೆ, ಅಡ್ಡಿ ಇಲ್ಲ, ಖಂಡಿತ ಅವ್ರು ಮುಂದುವರ್ಸ್ಕೊಂಡು ಅವ್ರು ಮಾಡೋದ್ರಲ್ಲೇ ವ್ಯತ್ಯಾಸ ಮಾಡಿದ್ರೆ ಪಕ್ಷ ಇದು ರಾಜಕೀಯವಾಗಿ ನಾವು ಶಕ್ತಿಯುತ ಆಗ್ಬೇಕಾಗಿದೆ. ಅದನ್ನು ಅವ್ರನ್ನ ವಿಶ್ವಾಸಕ್ಕೆ ಇಟ್ಕೊಂಡು ಒಟ್ಟಲ್ಲಿ ನಮ್ಮ ಕ್ಷೇತ್ರದಲ್ಲಿ ಹಿಂದೆ ಹೇಗೆ ನಾವು ಹೋರಾಟ ಮಾಡಿದ್ದೀವಿ, ಹೇಗೆ ಮಾಡಿದ್ರೆ ಅದೇ ಮಾಡಬೇಕು. ಯಾರು ಹೆದರ್ಕೊಳ್ಳುವಂತ ಪ್ರಶ್ನೆ ಇಲ್ಲ. ಇನ್ನು 4 ವರ್ಷ 3 ತಿಂಗಳ ನಮ್ಮ ರಾಜ್ಯ ಸರ್ಕಾರ ಇದೆ. ನಾನು MLA ಇದ್ದೀನಿ, ನಿಮಗೆಲ್ಲ ಸೌಕರ್ಯಗಳನ್ನು ಕೊಡೋದು ನನ್ನ ಜವಾಬ್ದಾರಿ. ಬರೆದಿಡ್ಕೊಳ್ಳಿ, ಈ ರಾಜ್ಯ ಸರ್ಕಾರದಲ್ಲಿ ಹೋದ ಸರಿ ನಮಗೆ ಗ್ಯಾರಂಟಿ ಕಾರ್ಡ್ ಇಂದ ಸ್ವಲ್ಪ ಅನುದಾನಗಳು ಹಿನ್ನಡೆ ಆಗಿರ್ಬೋದು. ಆದ್ರೆ ಈ ಸರಿ 3,81,000 ಕೋಟಿ ಇವತ್ತು ಬಜೆಟ್ ಮಾಡಿದ್ದಾರೆ. ಯಾವುದೇ ಕಮ್ಮಿ ಆಗುವಂತ ಪ್ರಶ್ನೆ.